ನಮಸ್ಕಾರ, welcome to Swaraj Chemistry channel. ನನ್ನ ಹೆಸರು ಜಿ ಸ್ಮಿತಾ. ಸೊ ಈ ವಿಡಿಯೋದಲ್ಲಿ ನಾನು ಕನ್ನಡದ ವ್ಯಾಕರಣದ ಸಮಾಸಗಳ ಬಗ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅದರಲ್ಲೂ ತತ್ಪುರುಷ ಸಮಾಸದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟು ಸಮಾಸ ಅಂತಂದ್ರೇನು ಅದನ್ನು ತಿಳ್ಕೊಳ್ಳೋಣ ನಾವು. ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗಿರುವುದಕ್ಕೆ ಸಮಾಸ ಅಥವಾ ಸಮಸ್ತ ಪದವೆನ್ನುತ್ತಾರೆ. ಸೊ ಸಮಾಸ ಅಂತಂದರೆ ಏನು ಅಂತಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳು ಸೇರಿ, ಓಕೆ, ಒಂದು ಅರ್ಥಕ್ಕನುಸಾರವಾಗಿ ಏನಾಗುತ್ತೆ ಅಂತಂದರೆ ಅದರ ವಿಭಕ್ತಿ ಪ್ರತ್ಯಯ ಏನಿರುತ್ತೆ, ಸೊ ಅದು ಲೋಪ ಆಗಿ ಒಂದು ಪದ ಆಗುತ್ತಲ್ಲ ನೋಡಿ, ಆ ಪದಕ್ಕೆ ಏನಂತ ಕರಿತೀವಿ ನಾವು? ಸಮಾಸ ಅಂತ ಕರಿತೀವಿ ಅಥವಾ ಸಮಸ್ತ ಪದ ಅಂತ ಕರಿತೀವಿ ನಾವು. ಸೊ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಉದಾಹರಣೆ ತೊಗೋಣ ನಾವಿಲ್ಲಿ. ಏನು ಉದಾಹರಣೆ ಏನು ಅಂತಂದರೆ ಕಾಲಿನ ಪ್ಲಸ್ ಬಳೆ, ಓಕೆ, ಕಾಲು ಬಳೆ. ಸೊ ಇಲ್ಲಿ ಕಾಲಿನ ಪ್ಲಸ್ ಬಳೆ ಎರಡು ಪದಗಳನ್ನ ಸೇರಿಸ್ತಾ ಇದ್ದೀವಿ. ಯಾವ ಎರಡು ಪದಗಳು ಸೇರಿಸ್ತಾ ಇದ್ದೀನಿ? ಕಾಲಿನ ಜೊತೆಗೆ ಬಳೆಯನ್ನು ಎರಡು ಪದಗಳನ್ನ ಸೇರಿಸಿ ನಾನೇನು ಮಾಡ್ತಾ ಇದ್ದೀನಿ, ಒಂದು ಪದ ಮಾಡ್ತಾ ಇದ್ದೀನಿ, ಕಾಲು ಬಳೆ ಅಂತ. ಸೊ ಇಲ್ಲೇನು ಅಂತಂದರೆ ಈ ಪದ ಆಗಬೇಕಾದ್ರೆ ಯಾವುದೋ ಒಂದು ಅಕ್ಷರ ಏನಾಗ್ತದೆ ಇಲ್ಲಿ ಲೋಪ ಆಗ್ತಾ ಇದೆ, ಅದೇ ವಿಭಕ್ತಿ ಪ್ರತ್ಯಯ. ಯಾವ ವಿಭಕ್ತಿ ಪ್ರತ್ಯಯ ಇಲ್ಲಿ ಲೋಪ ಆಗ್ತಾ ಇದೆ ನೋಡಿ, ನಾ ನಾ ಅಂತಂದರೆ ಆ ವಿಭಕ್ತಿ ಪ್ರತ್ಯಯ ಏನಾಗ್ತದೆ, ಲೋಪ ಆಗ್ತಾ ಇದೆ. ಸೊ ಈ ಥರ ಲೋಪ ಆಗಿ ಒಂದು ಪದ ಆಗುತ್ತಲ್ಲ ನೋಡಿ, ಇದನ್ನು ನಾವೇನಂತ ಕರಿತೀವಿ, ಸಮಾಸ ಅಂತ ಕರಿತೀವಿ. ಇನ್ನೂ ಒಂದು ಎಕ್ಸಾಂಪಲ್ ತೊಗೊಂಡು ಎರಡು ಪದಗಳು ಯಾವ್ದಾದ್ರು ತೊಗೊತಾ ಇದ್ದೀನಿ. ದೇವರ ಪ್ಲಸ್ ಆಲಯ, ದೇವರು ಇರುವಂತಹ ಜಾಗಕ್ಕೆ ಏನಂತ ಕರಿತೀವಿ, ದೇವಾಲಯ. ಸೊ ಇಲ್ಲೇನಾಗ್ತಾ ಇದೆ ಅಂತಂದರೆ ರಾ ಏನಾಗ್ತಾ ಇದೆ ಇಲ್ಲಿ ಲೋಪ ಆಗ್ತಾ ಇದೆ. ಸೊ ಈ ರಾ ಅಂತಂದರೆ ಆ ಏನು ವಿಭಕ್ತಿ ಪ್ರತ್ಯಯ. ಸೊ ಈ ವಿಭಕ್ತಿ ಪ್ರತ್ಯಯ ಏನಾಗ್ತಾ ಇದೆ, ಲೋಪ ಆಗಿ ದೇವಾಲಯ ಆಗ್ತಾ ಇದೆ. ಸೊ ಈ ದೇವಾಲಯನ ನಾವು ಸಮಾಸ ಅಥವಾ ಸಮಸ್ತ ಪದ ಅಂತ ಕರಿತೀವಿ. ಸೊ ಸಮಾಸ ಅಂತಂದ್ರೇನು, ಎರಡು ಅಥವಾ ಎರಡಕ್ಕಿಂತ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಆ ಮಧ್ಯದಲ್ಲಿರುವ ಅಂಥ ವಿಭಕ್ತಿ ಪ್ರತ್ಯಯ ಲೋಪ ಮಾಡಿಕೊಂಡು ಒಂದು ಪದ ಆದರೆ ಅದಕ್ಕೆ ಏನಂತ ಕರಿತೀವಿ, ಸಮಾಸ ಅಥವಾ ಸಮಸ್ತ ಪದ ಅಂತ ಕರಿತೀವಿ. ನೆಕ್ಸ್ಟು ಸಮಾಸದಲ್ಲಿ ಬರುವ ಮೊದಲನೆಯ ಪದಕ್ಕೆ ಪೂರ್ವ ಪದವೆಂದು, ಎರಡನೆಯ ಪದಕ್ಕೆ ಉತ್ತರ ಪದವೆಂದು ಹೆಸರಿದೆ. ಇನ್ನು ನಾವು ಎರಡು ಪದಗಳನ್ನ ಬಳಸ್ತೀವಿ ಅಂತ ಹೇಳಿದೆ ಅಲ್ವಾ ನಾನು. ಸಮಾಸ ಆಗಬೇಕಾದ್ರೆ ಈ ಮೊದಲನೆಯ ಏನು ಪದ ಇರುತ್ತೆ ನೋಡಿ, ಆ ಪದಕ್ಕೆ ಏನಂತ ಕರಿತೀವಿ ನಾವು, ಪೂರ್ವ ಪದ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇವಾಗ ಕಾಲು ಬಳೆಯಲ್ಲಿ ಕಾಲಿನ ಪ್ಲಸ್ ಬಳೆ ಅಂತ ಹೇಳಿದೆ ನಾನು. ಸೊ ಕಾಲಿನ ಅಂತ ಹೇಳಿದ್ನಲ್ಲ ನೋಡಿ, ಈ ಫಸ್ಟ್ ಮೊದಲನೆಯ ಪದಗಳಿದೆಯಲ್ಲ, ಕಾಲಿನ ಮತ್ತು ದೇವರ ಅಂತ ಇದೆಯಲ್ಲ, ಇದಕ್ಕೆ ನಾವು ಪೂರ್ವ ಪದ ಅಂತ ಕರಿತೀವಿ. ಹಾಗೆಯೇ ಬಳೆ ಮತ್ತು ಆಲಯ ಅಂತ ಇದೆಯಲ್ಲ ನೋಡಿ, ಇದಕ್ಕೆ ನಾವು ಉತ್ತರ ಪದ ಅಂತ ಕರಿತೀವಿ. ಸಮಾಸವನ್ನು ಅಥವಾ ಸಮಸ್ತ ಪದ ಬಿಡಿಸಿ ಬರೆಯುವುದಕ್ಕೆ ವಿಗ್ರಹವಾಕ್ಯವೆಂದು ಹೆಸರು. ಇನ್ನು ಈ ಸಮಾಸ ಏನಿದೆ, ಕಾಲು ಬಳೆ, ದೇವಾಲಯ, ಇದನ್ನು ಬಿಡಿಸಿ ಬರಿತೀವಲ್ಲ ನೋಡಿ ನಾವು, ಅದಕ್ಕೆ ಏನಂತ ಕರಿತೀವಿ ನಾವು, ವಿಗ್ರಹವಾಕ್ಯ ಅಂತ ಕರಿತೀವಿ ನಾವು. ಸೊ ಇವಾಗ ವಿಗ್ರಹವಾಕ್ಯ ಕೆಲವುದನ್ನು ತೊಗೊತಾ ಹೋಗ್ತೀನಿ ನಾನಿಲ್ಲಿ. ಇವಾಗ ಸಮಾಸ ಬಂದು ಕಾಲು ಬಳೆ ಅಂತ ತೊಗೊಳೋಣ. ಕಾಲು ಬಳೆನ ನಾವು ಬಿಡಿಸಿ ಬರೆದಾಗ ಯಾವ ಥರ ಬರಿತೀವಿ, ಇವಾಗ ಆಗಲೇ ಗೊತ್ತಿದೆ ನಿಮಗೆ.
ಕಾಲಿನ ಪ್ಲಸ್ ಬಳೆ ಅಂತ ಕರಿತೀವಿ ಅಲ್ವಾ. ಸೊ ಇದಕ್ಕೆ ನಾವೇನಂತ ಕರಿತೀವಿ? ವಿಗ್ರಹವಾಕ್ಯ ಅಂತ ಕರಿತೀವಿ ನಾವು. ಅಂದರೆ ಅದನ್ನು ಒಂದು ಸಮಾಸನ ಬಿಡಿಸಿ ಬರೆಯೋದಕ್ಕೆ ಏನಂತ ಕರಿತೀವಿ? ವಿಗ್ರಹವಾಕ್ಯ ಅಂತ ಕರಿತೀವಿ. ಅದರಲ್ಲಿ ಮೊದಲನೆಯ ಪದಕ್ಕೆ ಏನಂತ ಕರಿತೀವಿ ನಾವು? ಪೂರ್ವ ಪದ ಅಂತ ಕರಿತೀವಿ. ಎರಡನೆಯ ಪದಕ್ಕೆ ಏನಂತ ಕರಿತೀವಿ ನಾವು? ಉತ್ತರ ಪದ ಅಂತ ಕರಿತೀವಿ ನಾವು. ಸೊ ನೆಕ್ಸ್ಟ್ ದೇವಾಲಯ. ದೇವಾಲಯನ ಬಿಡಿಸಿ ಬರೆದಾಗ ಹೇಗೆ ಬರಿತೀವಿ? ದೇವರ ಪ್ಲಸ್ ಆಲಯ, ದೇವಾಲಯ ಅಂತ ಬರಿತೀವಿ ನಾವು. ಇಲ್ಲಿ ಪೂರ್ವ ಪದ ಯಾವುದು? ದೇವರ. ಉತ್ತರ ಪದ ಯಾವುದು? ಆಲಯ. ನೆಕ್ಸ್ಟ್ ಹೋಗೋಣ ಮರಗಾಲು. ಮರಗಾಲುನ ನಾವು ಬಿಡಿಸಿ ಬರಿದಾಗ ಯಾವ ಥರ ಬರಿತೀವಿ? ಮರದ ಪ್ಲಸ್ ಕಾಲು. ಓಕೆ, ಸೊ ಇಲ್ಲಿ ಮರದ ಅನ್ನೋದು ಪೂರ್ವ ಪದ ಆಗುತ್ತೆ, ಕಾಲು ಅನ್ನೋದು ಉತ್ತರ ಪದ ಆಗುತ್ತೆ. ಹೆಜ್ಜೇನು ಬಿಡಿಸಿ ಬರಿಬೇಕಾದ್ರೆ ಹೇಗೆ ಬರಿತೀವಿ? ಹಿರಿದು ಪ್ಲಸ್ ಜೇನು. ಓಕೆ, ಸೊ ದೊಡ್ಡದ ಪ್ಲಸ್ ಜೇನು ಏನಾಗುತ್ತೆ? ಹೆಜ್ಜೇನು ಆಗುತ್ತೆ. ಈ ಹಿರಿದು ಅನ್ನೋದೇನಾಗುತ್ತೆ? ಪೂರ್ವ ಪದ ಆಗುತ್ತೆ. ಜೇನು ಅನ್ನೋದು ಉತ್ತರ ಪದ ಆಗುತ್ತೆ. ಮುಂಗೈ, ಮುಂಗೈನ ನಾವು ಬಿಡಿಸಿ ಬರೆದಾಗ ಏನಾಗುತ್ತೆ? ಕೈಯ ಪ್ಲಸ್ ಮುಂದು ಆಗುತ್ತೆ. ಓಕೆ, ಇಲ್ಲೆಲ್ಲ ನೋಡಿ ಈ ಸಮಾಸಗಳನ್ನ ನಾವು ಸೇರಿಸಿ ಬರಿಬೇಕಾದ್ರೆ ಇಲ್ಲಿ ಕೆಲವು ಪದಗಳಿದೆ ನೋಡಿ. ಈ ಪೂರ್ವ ಪದದಲ್ಲಿರೋ ಅಂಥ ಲಾಸ್ಟ್ ಇದೆಯಲ್ಲ ನೋಡಿ, ಸೊ ಇದೇನಾಗ್ತಾ ಇದೆ ನಮಗೆ? ಲೋಪ ಆಗ್ತಾಯಿದೆ. ವಿಭಕ್ತಿ ಪ್ರತ್ಯಯ ಏನಾಗ್ತಾ ಇದೆ ನಮಗೆ? ಲೋಪ ಆಗ್ತಾ ಹೋಗ್ತಾ ಇದೆ ಇಲ್ಲಿ. ಓಕೆ, ಸೊ ದಳಪತಿನ ಬಿಡಿಸಿ ಬರೀದ್ರೆ ಏನಂತ ಬರಿತೀವಿ? ದಳದ ಪ್ಲಸ್ ಪತಿ ಅಂತ ಬರಿತೀವಿ. ದಳದ ಅನ್ನೋದು ಪೂರ್ವ ಪದ ಆಗುತ್ತೆ, ಪತಿ ಅನ್ನೋದೇನಾಗುತ್ತೆ? ಉತ್ತರ ಪದ ಆಗುತ್ತೆ. ಇನ್ನು ಸಮಾಸದಲ್ಲಿ ವಿಧಗಳು. ಸಮಾಸದಲ್ಲಿ ತುಂಬ ಇಂಪಾರ್ಟೆಂಟಾಗಿ 8 ವಿಧಗಳಿದೆ. ಸೊ ಇಲ್ಲಿ ನಾನಿಲ್ಲಿ 9 ವಿಧಗಳನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ಪಾಯಿಂಟ್ ಹೇಳಿದ್ದೆ ನಾನು, ಸಮಾಸ ಆಗಬೇಕಾದ್ರೆ ಸೊ ಉತ್ತರ ಪದ ಮತ್ತು ಪೂರ್ವ ಪದ ಎರಡೂ ಸಹ ಕನ್ನಡ ಪದಗಳಾಗಿರಬೇಕು ಅಥವಾ ಸಂಸ್ಕೃತ ಪದಗಳಾಗಿರಬೇಕು. ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಆಗೋದಿಲ್ಲ ಇಲ್ಲಿ. ಓಕೆ, ಸೊ ಇದು ಬೇಸಿಕ್ ಮೇಲೇ ನಾನು 9ನೆಯ ಸಮಾಸನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಯಾವ ವಿಧಗಳಿದೆ ನೋಡೋಣ ನಾವು. ತತ್ಪುರುಷ ಸಮಾಸ ಅಂತ ಇದೆ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುರ್ವಿಹಿ ಸಮಾಸ, ಕ್ರಿಯಾ ಸಮಾಸ, ಹರಿ ಸಮಾಸ. ಓಕೆ, ಸೊ ಸಮಾಸದಲ್ಲಿ 9 ವಿಧಗಳು ಯಾವುದು ಅದು? ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುರ್ವಿಹಿ ಸಮಾಸ, ಕ್ರಿಯಾ ಸಮಾಸ, ಹರಿ ಸಮಾಸ. ನೆಕ್ಸ್ಟ್ ಹೋಗೋಣ, ತತ್ಪುರುಷ ಸಮಾಸ ಅಂತಂದರೆ ಏನು? ತತ್ಪುರುಷ ಸಮಾಸ ಅಂತಂದರೆ ಇವಾಗ ಎರಡು ಪದಗಳನ್ನ ಸೇರಿಸಿ ನಾವು ಏನು ಮಾಡ್ತಾ ಇದ್ವಿ? ಸಮಾಸ ಮಾಡ್ತಾ ಇದ್ವಿ ಅಥವಾ ಸಮಸ್ತ ಪದಗಳು ಮಾಡ್ತಾ ಇದ್ವಿ ಅಲ್ವಾ. ಈ ಎರಡೂ ಪದಗಳು ನಾಮಪದಗಳಾಗಿದ್ದರೆ ಅಂಥ ಸಮಾಸಗಳನ್ನು ನಾವೇನಂತೀವಿ? ತತ್ಪುರುಷ ಸಮಾಸಗಳಂತೀವಿ. ಮತ್ತು ಇನ್ನೂ ಒಂದೇನು ಅಂತಂದರೆ ಈ ಎರಡೂ ಪದಗಳಲ್ಲಿ ಉತ್ತರ ಪದ ಅರ್ಥ ಏನಾಗಿರುತ್ತೆ? ಪ್ರಧಾನವಾಗಿರುತ್ತೆ. ಓಕೆ, ಅಂಥ ಸಮಾಸಗಳನ್ನ ನಾವೇನಂತ ಕರಿತೀವಿ? ತತ್ಪುರುಷ ಸಮಾಸ ಅಂತ ಕರಿತೀವಿ. ಸೊ ತತ್ಪುರುಷ ಸಮಾಸ ಅಂತಂದರೆ ಏನು? ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ತತ್ಪುರುಷ ಸಮಾಸವೆನ್ನುತ್ತಾರೆ. ಸೊ ಎರಡು ನಾಮಪದಗಳು ಸೇರಿ ಇಲ್ಲಿ ಸಮಾಸವಾಗಬೇಕಾದ್ರೆ ಉತ್ತರ ಪದಗಳ ಅರ್ಥ ಇದೆಯಲ್ಲ ಅದು ಪ್ರಧಾನವಾಗಿದ್ದರೆ ಅಂತ ಸಮಾಸನ ನಾವೇನಂತ ಕರಿತೀವಿ?
ತತ್ಪುರುಷ ಸಮಾಸ ಅಂತ ಕರಿತೀವಿ. ಇನ್ನು ಪೂರ್ವ ಪದ ತೊಗೊತೀವಲ್ಲ ನಾವು, ಅಂದರೆ ಮೊದಲನೆಯ ಪದ ತೊಗೊತೀವಲ್ಲ, ಈ ಮೊದಲನೇ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ತೃತೀಯೆಯಿಂದ ಸಪ್ತಮಿವರೆಗೆ ಯಾವುದಾದ್ರೂ ಆಗಿರ್ಬೋದು. ಸೊ ಅಲ್ಲಿಗೆ ಆ ವಿಭಕ್ತಿ ಪ್ರತ್ಯಯ ಲೋಪವಾಗುತ್ತದೆ. ನಿಮಗೆ ಹೇಳ್ತಾ ಇದ್ದೀನಿ ನಾನು, ಪೂರ್ವ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಲೋಪ ಆಗೇ ನಮಗೆ ಸಮಾಸ ಆಗೋದು. ಈ ಪೂರ್ವ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ತೃತೀಯ ಇಂದ ಸಪ್ತಮಿವರೆಗೆ ಯಾವುದಾದ್ರೂ ಆಗಿರ್ಬೋದು. ಅಲ್ಲಿ ಯಾವ ವಿಭಕ್ತಿ ಲೋಪವಾಗುವುದೋ ಅದೇ ಹೆಸರಿನಲ್ಲಿ ಆ ಸಮಾಸವನ್ನು ಕರೆಯುತ್ತಾರೆ. ಇವಾಗ ಎಕ್ಸಾಂಪಲ್ ತೊಗೊಂಡು ಹೋಗೋಣ, ಅವಾಗ ಅರ್ಥ ಆಗುತ್ತೆ. ಯಾವ ವಿಭಕ್ತಿ ಪ್ರತ್ಯಯ ಲೋಪ ಆಗುತ್ತೋ ಆ ವಿಭಕ್ತಿ ಪ್ರತ್ಯಯದ ಹೆಸರಿಂದನೇ ಈ ಸಮಾಸವನ್ನು ಕರೆಯುತ್ತಾರೆ. ಇವಾಗ ವಿಭಕ್ತಿ ಪ್ರತ್ಯಯ ತೊಗೊಂಡ್ರೆ ತೃತೀಯ ಇಂದ ಸಪ್ತಮಿವರೆಗೆ ಯಾವುದಾದ್ರೂ ಬರ್ಬೋದು ಅಂತ ಹೇಳಿದೆ ನಾನು. ತೃತೀಯ ಅಂತಂದರೆ ಏನಿರಬೇಕು ನಮಗೆ ವಿಭಕ್ತಿ ಪ್ರತ್ಯಯ ಇಂದ, ಚತುರ್ಥಿ ಅಂದರೆ ಹೀಗೆ, ಪಂಚಮಿ ಅಂದರೆ ದೆಸೆಯಿಂದ, ಷಷ್ಠಿ ಅಂತಂದರೆ ಆ, ಸಪ್ತಮಿ ಅಂತಂದರೆ ಅಲ್ಲಿ. ಸೊ ಇದು ಪೂರ್ವ ಪದದಲ್ಲಿ ಬಂದು ಇದು ಸಮಾಸ ಆಗಬೇಕಾದ್ರೆ ಲೋಪ ಆಗಬೇಕು. ಓಕೆ, ಇಂದ ಲೋಪ ಆದರೆ ಅದನ್ನು ತೃತೀಯ ತತ್ಪುರುಷ ಸಮಾಸ ಅಂತ ಕರಿತೀವಿ. ಹೀಗೆ ಏನಾದರೂ ಲೋಪ ಆದರೆ ಅದನ್ನು ಚತುರ್ಥಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ದೆಸೆಯಿಂದ ಏನಾದರೂ ಲೋಪ ಆದರೆ ಅದನ್ನು ಪಂಚಮಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ಆ ಲೋಪ ಆದರೆ ಅದನ್ನು ಷಷ್ಠಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ಅಲ್ಲಿ ಲೋಪ ಆದರೆ ಅದನ್ನು ಸಪ್ತಮಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ಇದಕ್ಕೆ ಕೆಲವು ಉದಾಹರಣೆಗಳನ್ನ ತೊಗೊಂಡು ಹೋಗೋಣ ನಾವು. ಇವಾಗ ಕಣ್ಣಿನಿಂದ ಪ್ಲಸ್ ಕುರುಡು, ಕಣ್ಣಿನಿಂದ ಪ್ಲಸ್ ಕುರುಡು ಅಂತಂದರೆ ಕಣ್ಗುರುಡು ಅಂತ ಆಗುತ್ತೆ ಸಮಾಸ. ಎರಡನ್ನೂ ಸಹ ಸೇರಿಸಿದ್ರೆ ಏನಾಗುತ್ತೆ? ಕಣ್ಗುರುಡು ಆಗುತ್ತೆ. ಇಲ್ಲಿ ಕಣ್ಣು ಮತ್ತು ಕುರುಡು ಎರಡೂ ಸಹ ಏನಾಗಿದೆ ಅಂತಂದರೆ ನಾಮಪದಗಳಾಗಿದೆ. ಸೊ ಎರಡು ಸೇರಿಸ್ಬೇಕಾದ್ರೆ ಏನು ಲೋಪ ಆಗಿದೆ? ಇಂದ ಅನ್ನೋದೇನಾಗಿದೆ? ಲೋಪ ಆಗಿದೆ. ಇಂದ ಅಂತಂದರೆ ಅದು ಎಲ್ಲಿಗೆ ಬರುತ್ತೆ ನೋಡಿ, ತೃತೀಯದಲ್ಲಿ ಬರುತ್ತೆ. ಅದಕ್ಕೆ ಈ ತತ್ಪುರುಷ ಈ ಸಮಾಸನ ಏನಂತ ಕರಿತೀವಿ ನಾವು? ತೃತೀಯ ತತ್ಪುರುಷ ಸಮಾಸ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ತೇರಿಗೆ ಪ್ಲಸ್ ಮರ. ನೋಡಿ, ತೇರಿಗೆ ಪ್ಲಸ್ ಮರ ಏನಾಗುತ್ತೆ? ತೇರು ಮರ ಆಗುತ್ತೆ. ಓಕೆ, ಇದನ್ನೇನಂತ ಕರಿತೀವಿ ನೋಡಿ, ಇಗೆ ಅನ್ನೋದು ಏನಾಗ್ತಾ ಇದೆ ಇಲ್ಲಿ? ಲೋಪ ಆಗ್ತಾ ಇದೆ. ಇಗೆ ಅನ್ನೋದು ಯಾವ್ದು ಬರುತ್ತೆ? ಚತುರ್ಥಿಯಲ್ಲಿ ಬರುತ್ತೆ ಅಲ್ವಾ. ಸೊ ಇದಕ್ಕೆ ಏನಂತ ಕರಿತೀವಿ ನಾವು? ಈ ಸಮಾಸಕ್ಕೆ ಚತುರ್ಥಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ಸಂಜೆಯ ಪ್ಲಸ್ ಕೆಂಪು, ಇಲ್ಲಿ ಏನಾಗ್ತಾ ಇದೆ? ಆ ಅನ್ನೋದೇನಾಗ್ತಾ ಇದೆ ಇಲ್ಲಿ? ಲೋಪ ಆಗ್ತಾ ಇದೆ. ಇದಕ್ಕೆ ಏನಂತ ಕರಿತೀವಿ? ಷಷ್ಠಿ ಅಂತ ಕರಿತೀವಿ ಅಲ್ವಾ. ಸೊ ಅದಕ್ಕೆ ಏನಾಗುತ್ತೆ? ಈ ಸಮಾಸ ಏನಾಗುತ್ತೆ? ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಸೊ ಇಲ್ಲೇನು ಲೋಪ ಆಗ್ತದೆ? ಮತ್ತೆ ಆನೆ ಲೋಪ ಆಗ್ತಾ ಇರೋದ್ರಿಂದ ಇದನ್ನು ಮತ್ತೆ ಷಷ್ಠಿ ತತ್ಪುರುಷ ಸಮಾಸ ಅಂತಲೇ ಕರಿತೀವಿ ನಾವು. ಕಲ್ಲಿನ ಪ್ಲಸ್ ಮಂಟಪ, ಕಲ್ಲು ಮಂಟಪ. ಸೊ ಇಲ್ಲಿ ಏನು ಲೋಪ ಆಗ್ತಾ ಇದೆ? ಆ ಅನ್ನೋದೇನಾಗ್ತಾ ಇದೆ? ಲೋಪ ಆಗ್ತಾ ಇದೆ. ಮತ್ತೆ ಇದು ಷಷ್ಠಿ ತತ್ಪುರುಷ ಸಮಾಸನೇ ಆಗುತ್ತೆ. ಮರದ ಪ್ಲಸ್ ಕಾಲು, ಮರಗಾಲು. ಇಲ್ಲೇನು ಲೋಪ ಆಗ್ತಾ ಇದೆ? ದಾ ಅನ್ನೋದು ಲೋಪ ಆಗ್ತಾ ಇದೆ. ಸೊ ಇದು ಸಹ ಏನಾಗುತ್ತೆ? ಷಷ್ಠಿ ತತ್ಪುರುಷ ಸಮಾಸದ ಕೆಳಗೇನೆ ಬರುತ್ತೆ.
ನೆಕ್ಸ್ಟ್ ಕಣ್ಣಿನಲ್ಲಿ ಪ್ಲಸ್ ಉರಿ, ಕಣ್ಣುರಿ. ಓಕೆ, ಇಲ್ಲಿ ಏನು ಲೋಪ ಆಗ್ತಾ ಇದೆ? ಅಲ್ಲಿ ಅನ್ನೋದು ಲೋಪ ಆಗ್ತಾ ಇದೆ. ಅಲ್ಲಿ ಅನ್ನೋದೇನು? ಸಪ್ತಮಿ. ಸೊ ಸಪ್ತಮಿ ಆಗೋದ್ರಿಂದ ಇದನ್ನು ಯಾವ ಸಮಾಸ ಅಂತ ಕರಿತೀವಿ? ಸಪ್ತಮಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ತಲೆಯಲ್ಲಿ ಪ್ಲಸ್ ನೋವು. ಓಕೆ, ಏನಾಗುತ್ತೆ? ಕೂಡಿಸಿ ಬರೆದಾಗ ತಲೆನೋವು ಆಗುತ್ತೆ. ಇಲ್ಲಿ ಏನು ಲೋಪ ಆಗ್ತಾ ಇದೆ? ಅಲ್ಲಿ ಅನ್ನೋದು ಲೋಪ ಆಗ್ತಾ ಇದೆ. ಸೊ ಇದು ಸಹ ಸಪ್ತಮಿ ತತ್ಪುರುಷ ಸಮಾಸದ ಕೆಳಗೆ ಬರುತ್ತೆ. ಹಗಲಿನಲ್ಲಿ ಪ್ಲಸ್ ಕನಸು, ಹಗಲು ಕನಸು. ಸೊ ಹಗಲು ಕನಸು ಬಿಡಿಸಿ ಬರಿಬೇಕಾದ್ರೆ ಏನಂತ ಇರ್ತೀವಿ? ಹಗಲಿನಲ್ಲಿ ಪ್ಲಸ್ ಕನಸು. ಅಲ್ಲಿ ಅಲ್ಲಿ ಅನ್ನೋದು ಏನಾಗ್ತಾ ಇದೆ? ನಮಗೆ ಲೋಪ ಆಗ್ತಾ ಇದೆ. ಅದಕ್ಕೆ ಇದನ್ನೇನಂತ ಕರಿತೀವಿ ನಾವು? ಸಪ್ತಮಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ಕಣ್ಣಿನಲ್ಲಿ ಪ್ಲಸ್ ಸನ್ನೆ, ಕಣ್ಣು ಸನ್ನೆ. ಸೊ ಇಲ್ಲೇನು ಲೋಪ ಆಗ್ತಾ ಇದೆ? ಅಲ್ಲಿ ಅನ್ನೋದು ಲೋಪ ಆಗ್ತಾ ಇದೆ. ಸೊ ಇದು ಯಾವುದ್ರ ಕೆಳಗಡೆ ಬರುತ್ತೆ? ಸಪ್ತಮಿ ತತ್ಪುರುಷ ಸಮಾಸದ ಕೆಳಗೆ ಬರುತ್ತೆ. ಸೊ ಅದೇ ಥರ ಇನ್ನು ಮೂರು ಕೊಟ್ಟಿದ್ದೀನಿ, ನೀವೇ ಹೇಳಬೇಕು ಇದು ಯಾವ ಸಮಾಸ ಅಂತ. ನೋಡಿ, ಕವಿಗಳಿಂದ ಪ್ಲಸ್ ವಂದಿತ, ಕವಿ ವಂದಿತ. ಕವಿಗಳಿಂದ ಅಂತ ಹೇಳ್ತಾ ಇದ್ವಿ, ಅಲ್ಲಿಗೆ ಏನು ಲೋಪ ಆಗ್ತಾ ಇದೆ? ಇಂದ ಅನ್ನೋದು ಲೋಪ ಆಗ್ತಾ ಇದೆ. ಸೊ ಇಂದ ಅನ್ನೋದು ಲೋಪ ಆಗೋದ್ರಿಂದ ಇಂದ ಅನ್ನೋದು ಎಲ್ಲಿ ಬರುತ್ತೆ ಇದು? ಓಕೆ, ತೃತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಬರೋದ್ರಿಂದ ಇದು ಯಾವ ಸಮಾಸ ಆಗುತ್ತೆ? ತೃತೀಯ ತತ್ಪುರುಷ ಸಮಾಸ ಆಗುತ್ತೆ. ತತ್ಪುರುಷ ಸಮಾಸ. ಸೊ ನೆಕ್ಸ್ಟ್ ಏನಿದೆ? ದೇವರ ಪ್ಲಸ್ ಮಂದಿರ, ದೇವ ಮಂದಿರ. ಸೊ ಇಲ್ಲಿ ಏನು ಲೋಪ ಆಗ್ತಾ ಇದೆ ನೋಡಿ, ಆ ಅನ್ನೋದು ಲೋಪ ಆಗ್ತಾ ಇದೆ. ಸೊ ಆ ಅನ್ನೋದು ಎಲ್ಲಿ ಬರುತ್ತೆ? ಷಷ್ಠಿಯಲ್ಲಿ ಬರುತ್ತೆ. ಸೊ ಇದೇನಾಗುತ್ತೆ ಇಲ್ಲಿ? ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ. ಸೊ ನೆಕ್ಸ್ಟ್ ಹೋಗೋಣ, ಉತ್ತಮರಲ್ಲಿ ಪ್ಲಸ್ ಉತ್ತಮ, ಉತ್ತಮೋತ್ತಮ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಅಲ್ಲಿ ಅನ್ನೋದು ಏನಾಗ್ತಾ ಇದೆ ಅಂತ ಲೋಪ ಆಗ್ತಾ ಇದೆ. ಸೊ ಅಲ್ಲಿ ಅನ್ನೋದೇನು? ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ವಾ? ಅಲ್ಲಿಗೆ ಯಾವ ಸಮಾಸಕ್ಕೆ ಬರುತ್ತೆ ಇದು? ಸಪ್ತಮಿ ತತ್ಪುರುಷ ಸಮಾಸಕ್ಕೆ ಬರುತ್ತೆ. ಅಲ್ಲಿಗೆ ತತ್ಪುರುಷ ಸಮಾಸ ಅಂತಂದರೆ ಏನು? ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಏನಂತ ಕರಿತೀವಿ ನಾವು? ತತ್ಪುರುಷ ಸಮಾಸ ಅಂತ ಕರಿತೀವಿ ನಾವು. ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋ ಅಂಥ ತತ್ಪುರುಷ ಸಮಾಸ ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂದ್ಕೊತೀನಿ. ತುಂಬ ಎಕ್ಸಾಂಪಲ್ಗಳನ್ನ ತೊಗೊಂಡಿದ್ದೀನಿ. ಇದೇ ಥರ ಎಕ್ಸಾಂಪಲ್ಗಳನ್ನ ತೊಗೊಂಡು ಕರ್ಮಧಾರಿಯ ಸಮಾಸ ಮತ್ತು ದ್ವಿಗು ಸಮಾಸ ಅಂತಂದರೆ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಇದನ್ನು ಶೇರ್ ಮಾಡಿ. Thank you so much for watching this video. All the best.